bramhadeva ಕ್ಕೆ ಸಂಬಂಧಪಟ್ಟಂತೆ ಮೊದಲು ಎಪಿಸೋಡಲ್ಲಿ ಒಂದು ಹೇಳಿದ್ರಿ, ಈಗ ಮತ್ತೊಂದು ಅದು ಇನ್ನೊಂದು ಶಾಪ.
bramhadeva ರಿಗೆ ಒಂದೇ ಟೈಮ್ ಆಗಿಲ್ಲ, ಒಂದು ಎರಡು ಮೂರು ಟೈಮ್ ಶಾಪ ಆಗೈತಿ, ನಿನ್ನ ಪೂಜಾರ ಆಗಬಾರ್ದು ಅಂತೇಳಿ.
ಹಾಂ, ತಿಳಿಸಿ. ಹ್ಞೂ
ಅಲ್ಲೇ ಇದೆಲ್ಲ ಇದು ಪ್ರಕರಣ ಆತಲ್ಲ, ಆಗಿಂದ ಶಿವ ಏನಂತಂದ, ನೀ ಅದನ್ನು ಸುಳ್ಳು ಹೇಳಕತ್ತೀಯ, ನಿನ್ನ ಪೂಜೆ ಎಲ್ಲಿ ಜಗತ್ತಿನೊಳಗೆ ಆಗಬಾರ್ದು ಅಂತ ಶಾಪ ಕೊಟ್ಟ.
ಹ್ಞೂ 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 ಹ್ಞೂ
ಅದು ಎಲ್ಲೇ ಒಂದು ಜಾಗದ ರಾಜಸ್ಥಾನದಾಗ ಬಿಟ್ಟು ಮತ್ತೆ ಎಲ್ಲಿ ಪೂಜೆ ಆಗೋಲ್ಲ.
ಹ್ಞೂ
ಅಂದ್ರೆ ಈ ಪ್ರಕರಣ ಆಗೋಕ್ಕಿಂತ ಮುಂಚೆನೇ ಆ ದೇವಸ್ಥಾನ ಆಗಿದ್ದು ಸತ್ಯುಗದಾಗ.
ಓಕೆ. ಹಾಂ ಹಾಂ ಹಾಂ
ಹಿಂದಗಡೆ ಆ ದೇವಸ್ಥಾನ ಬಿತ್ತು ಕಟ್ಟಿರು ಬಿತ್ತು ಕಟ್ಟಿರು ಆಗೈತಿ. ಇಲ್ಲಿವರೆಗೆ ಅದು ಒಂದೇ ಉಳಿದ್ರದು, ಎಲ್ಲಿ ಬೇರೆ ಕಡೆ ಉಳ್ದಿಲ್ಲ.
ಹ್ಞೂ
ಇನ್ನು ಇದು ಆಗಿಂದ ವಿಷ್ಣು ಹಂದಿ ರೂಪ ತಾಳು ತಾಳಗೆ ಹೋಗಿದ್ನಲ್ಲ ಪಾದ ನೋಡ್ಕೊಂಬರಕ್ಕೆ ಬಂದು ಬಂದು ಏನು ಹೇಳಿದ್ನಂದ್ರೆ, ನಾನು ನಿನ್ನ ಪಾದ ನೋಡೋಕೆ ಆಗಲಿಲ್ಲ
ಹೌದು. ಹ್ಞೂ ಹ್ಞೂ ಹ್ಞೂ
ಇದ್ದಂಥದ್ದು ಹೇಳಿದ್ನಲ್ಲ, ಸತ್ಯ ಹೇಳ್ಕೊಂಡ.
ಸತ್ಯ ಹೇಳಿದ್ರು.
ಸತ್ಯ ಹೇಳಿದ ಕಾರಣಕ್ಕೆ ಏನೈತಿ, ಶಿವಗೆ ಸಂತೋಷ ಆತು.
ಹ್ಞೂ
ನಿನ್ನ ಪೂಜೆ ಜಗತ್ತಿನೊಳಗೆ ಎಲ್ಲ ಕಡೆನೂ ಆಗಲಿ ಅಂತಂದು ವರ ಕೊಟ್ಟ.
ಹ್ಞೂ
ಅದಕ್ಕೆ ವಿಷ್ಣು ಪೂಜೆ ಎಲ್ಲ ಕಡೆನೂ ಆಗತ್ತೆ, ಉತ್ತರ ಭಾರತ ದಕ್ಷಿಣ ಭಾರತ ಎಲ್ಲ ಕಡೆ ಪೂಜೆ ಆಗತ್ತೆ.
ಎಲ್ಲ ಕಡೆ ನಡೆಯುತ್ತೆ. ಹೌದು.
ಆದ್ರೇನು ಅಲ್ಲೇ ವಿಷ್ಣು ಹೋಗಿದ್ದಿಲ್ಲಪ್ಪ ಅಂದ್ರೆ
ಹ್ಞೂ
ಮೊಣಕಾಲು ಐತಲ್ಲ, ಈ ಮೊಣಕಾಲು ತನಕನೂ ವಿಷ್ಣು ಹೋಗಿದ್ದ.
ಹ್ಞೂ ಹೋಗಿದ್ದ ಹಾಂ.
ಅದ್ರ ಗುರ್ತಕ್ಕಾಗಿ ಏನು ಮಾಡ್ತಾನೆ ಶಿವ ಅಂತಂದ್ರೆ, ಅಲ್ಲಿ ಆ ಜಾಗಕ್ಕೆ ಒಂದು ಜಂಗ್ ಕಟ್ತಾನೆ.
ಹ್ಞೂ
ಜಂಗ್ ಅಂದ್ರೆ ಒಂದು ಬರ್ತದ ಹಿತ್ತಾಳಿದ, ಅದ್ರಾಗ ಒಳಗೆ ಒಂದು ಗುಂಡು ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಅಡ್ಡಾಡಕೈತೆ, ಅದನ್ನ ಕಾಲಿಗೆ ಕಟ್ಕೊಂಡು ಅಡ್ಡಾಕೈತೆ ಸಾಪ್ಳಾಗತ್ತದ.
ಹ್ಞೂ ಹ್ಞೂ
ಅದು ಇಲ್ಲಿ ಈ ಕಡೆ ನಮ್ಮ ಕಡೆ ಜಂಗಮ್ರು ಜಂಗಮ್ರು ಕಟ್ತಿದ್ರು ಅದನ್ನು.
ಹ್ಞೂ ಹ್ಞೂ ಜಂಗಮರು ಹಾಂ.
ಅಲ್ಲಿ ಆತಾಗ ಏನೈತೋ ಇಲ್ಲ, ಅದು ಎದಕ್ಕೆ ಅಲ್ಲಿ ಕಟ್ತಿದ್ರು ಅಂದ್ರೆ, ಅಲ್ಲಿ ವಿಷ್ಣು ಅಲ್ಲಿ ನಿಂತು ಹೊಳ್ಳಿ ಬಂದನು, ಮುಂದಕ್ಕೆ ಹೋಗೋಕ್ಕಾಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಶಿವ ಏನೈತಿ ಆ ಜಾಗಕ್ಕೆ ಜಂಗ ಕಟ್ತಿದ್ದ.
ಹ್ಞೂ
ಜಂಗ ಕಟ್ಟಿದೆ ಅವನು ಜಂಗಮ ಅಂತ.
ಹ್ಞೂ
ಅದನ್ನು ನಾವು ಶಿವನ ಭಕ್ತರು ಮತ್ತು ಶಿವನ ಫಾಲೋವರ್ಸ್ ಅಂತ ತಿಳ್ಕೊಂಡು ಇಲ್ಲಿ ನಮ್ಮಲ್ಲಿ ಏನು ಮಾಡ್ತಾರೆ ಜಂಗಮರು ಅದನ್ನು ಅಂಥದ್ದೊಂದು ಜಂಗ್ ಮಾಡಿಸಿ ಆ ಮೊಣಕಾಲಿಗೆ ಕಟ್ತಿದ್ರು.
ಹ್ಞೂ ಹ್ಞೂ
ಅವ್ರು ಅಡ್ಡಾಡಕತ್ತಿರ ಸಪ್ಳ ಮಾಡ್ತಿತ್ತದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜಂಗಮರು ಏನಂತ ದಿನ ಬೆಳಗ್ಗೆ ಆಗ್ಬಿಟ್ಲ ಹಿಟ್ಟು ನೀಡ್ಸ್ಕೊಳ್ಳೋದು, ಹಿಟ್ಟು ನೀಡ್ಸ್ಕೊಳಕ್ಕೆ ಅಥವಾ ಏನಾರ ಭಿಕ್ಷೆ ತೊಗೊಂಬರಕ್ಕೆ ಹೋಗ್ತಿದ್ರು ಅದನ್ನು ಕಟ್ಕೊಂಡು.
ಹ್ಞೂ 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 ಹ್ಞೂ
ಮತ್ತು ಶಿವನಂತ ಏನಪ್ಪ ಭಿಕ್ಷೆ ಬೇಡನಲ್ಲ, ಅವ್ನ ಫಾಲೋವರ್ಸ್ ನಾವು ಅಂತೇಳಿ ಇವರು ಅದನ್ನು ಹೇಳಿ ಅದನ್ನು ಕಟ್ಕೊತಿದ್ರು ಕಾಲಿಗೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ಅದು ಇಲ್ಲಿನೂ ಮರಿ ಹಾಕ್ಕೊಂಡು ಹೊಂಟೈತೆ ಕ್ರಮೇಣ. ಆ ಪದ್ಧತಿಗಳ ಮರಿ ಆಗ್ಯಾವ.
ಹ್ಞೂ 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 ಹ್ಞೂ
ಆ ಸ್ವಲ್ಪ ಹಳೆ ಮಂದಿಗೆ ಅದು ಗೊತ್ತೈತೆ. ಹೀಗಾಗಿ ವಿಷ್ಣುಗೆ ಏನಪ್ಪ ಜಗತ್ತಿನೊಳಗೆ ಎಲ್ಲ ಕಡೆ ಪೂಜೆ ಆಗ್ಬೇಕಂದ್ರೆ ಶಿವ ವರ ಕೊಟ್ಟ.
ಹ್ಞೂ
ಇನ್ನು bramhadeva ರ ಪೂಜೆ ಅಂತ ನಿಂತು ಹೋತು.
ನಿಂತೋಯಿತು.
ಇವು ಏನೋ ಹೇಳಕ್ಕೆ
ಮತ್ತು ಇನ್ನೂ ಬೇರೆ ಶಾಪಗಳು, ಎರಡು ಮೂರು ಶಾಪಗಳು ಬ್ರಹ್ಮದೇವ್ರಿಗಿತ್ತು ಅಂತ ಹೇಳಿದ್ರಿ.
ಅದು ಬೇರೆ ಬೇರೆ ಸಂದರ್ಭದಾಗ ಐತ್ರಿ.
ಹಾಂ.
ಅಲ್ಲೊಂದು ಭೃಗು ಮಹರ್ಷಿ ಅಲ್ಲಿ ಚ ಇದನ್ನು ಪರೀಕ್ಷೆ ಮಾಡಕ್ಕೆ ಹೋದಾಗ ಒಮ್ಮೆ ಆಕೈತಿ.
ಹ್ಞೂ
ಮತ್ತು ಹಿಂಗತೆ ಇನ್ನೊಂದು ಸಂದರ್ಭದಾಗೂ ಬರ್ತೈತೆ ಅದು.
ಹ್ಞೂ
ಒಟ್ಟು ಪೂಜೆ ಆಗಬಾರ್ದಂತ ಶಾಪ ಆಗತ್ತದ.
ಎಲ್ಲ ಕಡೆ ಬ್ರಹ್ಮದೇವ್ರಿಗೆ ಪೂಜೆ ಕಮ್ಮಿ ಆಯ್ತು, ನಿಂತೋಯ್ತು.
ಎಲ್ಲ ಕಡೆ ಪೂಜೆ ಆಗತ್ತದ.
ಹಾಂ
ಮತ್ತು ಬ್ರಹ್ಮದೇವ್ರದ್ದು ಎಲ್ಲಪ್ಪ ಅಂದ್ರೆ ಈಗ ಶಿವನ್ದು ಹ್ಯಾಂಗೆ ಲಿಂಗ ಐತಿ ಹಂಗತೆ ಬ್ರಹ್ಮದೇವ್ರದ್ದು ಲಿಂಗ ಇತ್ತು ಮೊದಲು ಇತ್ತು.
ಹಾಂ ಇತ್ತಾ? ಓಕೆ.
ಈಗ ಊರು ನಾವು ಪ್ರವೇಶ ಆಗ್ತಿರ್ಬೇಕಾದ್ರೆ ಊರು ಅಗಸಿ ಬಾಗಲ್ದಾಗ ಒಂದು ಕಲ್ಲು ಇರುತ್ತೆ, ರೌಂಡ್ ಒಂದು ಲಿಂಗದ ಆಕಾರದಾಗ ಕಲ್ಲು ಇತ್ತಲ್ಲ, ಆ ಕಲ್ಲು ಏನಪ್ಪ ಅದು ಬ್ರಹ್ಮದೇವ್ರ ಕಲ್ಲ.
ಹ್ಞೂ ಕಲ್ಲು ಹೌದು ಹೌದು. ಹಾಂ ಹಾಂ.
ಅದನ್ನು ನಮ್ಮ ಕಡೆ ಭಾಗದೊಳಗೆ ಬ್ರಹ್ಮದೇವ್ರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಬ್ರಹ್ಮದೇವ್ರದ ಕಲ್ಲು. ಅದು ಅಗಸಿ ಬಾಗಲ ಊರು ಎಂಟ್ರೆನ್ಸ್ಗೆ ಐತಿ ಅದು.
ಹ್ಞೂ ಹ್ಞೂ
ಅದು ಊರು ಎಂಟ್ರೆನ್ಸ್ಗೆ ಯಾಕೆ ಇಟ್ರ ಅಂದ್ರೆ ಊರು ಸೃಷ್ಟಿ ಮಾಡಿದವ, ಈ ಜಗತ್ತು ಸೃಷ್ಟಿ ಮಾಡಿದವ, ಇದನ್ನೆಲ್ಲ ಸೃಷ್ಟಿ ಮಾಡಿದ ಅವನ ಅಲ್ಲ. ಅದಕ್ಕೆ ಅಂಥವನು ನಮ್ಮ ಊರನ್ನ ರಕ್ಷಣೆ ಮಾಡಲಿ ಅಂತೇಳಿ ಊರು ಬಾಗಿಲಿಗೆ ಇಟ್ಟಿರ್ತಿದ್ರು.
ಹೌದು. ಹ್ಞೂ ಹ್ಞೂ
ಯಾವಾಗ ಇದು ಎಷ್ಟೋ ಯುಗದಿಂದ ಐತಿ ಅದು.
ಹಾಂ.
ದೊಡ್ಡ ದೊಡ್ಡ ಕೋಟೆ ಕಟ್ಟರೆ ಕೋಟೆ ಬಾಗಿಲಿಗೆ ಇರ್ತಿದ್ವು ಅವು, ಇದು ರಕ್ಷಣೆ ಆಗಲಿ ಅಂತೇಳಿ.
ಹ್ಞೂ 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 ಹ್ಞೂ
ಈಗ ಆ ಪದ್ಧತಿಗಳೆಲ್ಲ ಮರೆಯಾಗಿ ಹೋಗ್ಯಾವು. ಆದ್ರೂ ಇಲ್ಲಿ ನಮ್ಮ ಕಡೆ ಅಲ್ಲೊಂದು ಅಲ್ಲೊಂದು ಕಡೆ ಕಾಣ್ತೈತಿ.
ಹ್ಞೂ ಹಾಂ.
ಒಂದು ಗುಂಡ್ಗಲ್ಲು ಇರುತ್ತೆ ಅಲ್ಲಿ ಒಳಗೆ ಊರು ಎಂಟ್ರಿ ಆಗ್ಬೇಕಾದ್ರೆ ಇರ್ತೈತಿ.
ಅದಕ್ಕೊಂದು ನಮಸ್ಕಾರನೋ ಒಂದು ಪೂಜೆನೋ ಮಾಡ್ಕೊಂಡು ಊರೊಳಗೆ ಪ್ರವೇಶ ಆಗೋದಾ?
ಈ ಮಾಡೋರು ಮಾಡ್ತಾರೆ, ಮಾಡ್ಲಾರ್ದವ್ರಿಲ್ಲ.
ಹ್ಞೂ.
ಅದು ಅದು ಇರ್ತೈತಿ ಅಲ್ಲಿ.
ಸಂಕೇತ, ಬ್ರಹ್ಮದೇವರ ಸಂಕೇತ ಅದೊಂದು.
ಹ್ಞೂ ಅದ್ರ ಮ್ಯಾಗ ನಾಯಿ ಹುಚ್ಚಿ ಹೋಯ್ತವು.
ಹಾಂ ಹಾಂ. ಅಯ್ಯೋ. ಹಾಂ.
ತಿರ್ಗಾಡೋ ಮುಂದೆ ಮತ್ತು ನಾಯಿ ಹುಚ್ಚಿ ಹೋಯ್ತವ ಅಲ್ಲಿ.
ಹೌದೌದು ಹೌದು.
ಲಿಂಗದ ಮ್ಯಾಗ ಇಲ್ಲಿ ದೇವಸ್ಥಾನದಲ್ಲಿ ಲಿಂಗದ ಅಭಿಷೇಕ ಆಕೈತಿ.
ಹಾಂ.
ಅದು ಏನಪ್ಪ ಅಂದ್ರೆ ಇದು ಪೂಜೆ ಆಗದೇ ಇರುವಂಥ ಕಾರಣಕ್ಕೆ ಮತ್ತು ಶಾಪ ಆತಲ್ಲ, ಹೀಗಾಗಿ ಅಲ್ಲಿ ಏನೈತಿ ಯಾರೂ ಪೂಜೆ ಮಾಡೋಂಗಿಲ್ಲ, ನೀರನ್ನು ಹಾಕಂಗಿಲ್ಲ.
ಹ್ಞೂ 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 ಹ್ಞೂ.
ಹೀಗಾಗಿ ಅಲ್ಲಿ ನಾಯಿ ಹುಚ್ಚಿ ಹೋಯ್ತವ ಅಲ್ಲಿ.
ಸೊ ಇದು ಬ್ರಹ್ಮದೇವ್ರಿಗೆ ಒಂಥರ ಶಾಪ ಥರನಾ?
ಹಾಂ, ಬ್ರಹ್ಮದೇವ್ರ ಶಾಪನ ಇರೋದು.
ಹಾಂ.
ಮತ್ತು ಇನ್ನೂ ಒಂದು ಲಿಂಕ್ ಏನಾಗುತ್ತಂದ್ರೆ
ಹ್ಞೂ
ಕಾಲಭೈರವ ಬ್ರಹ್ಮದೇವ್ರದ್ದು ಒಂದು ತಲೆ ಕಿತ್ತ,
ಹ್ಞೂ ಹ್ಞೂ
ಒಂದು ತಲೆ ಕಿತ್ತನಲ್ಲ, ಅವಾಗ ಬ್ರಹ್ಮಹತ್ಯೆ ದೋಷ ಎಂಟು ಬಂತು ಯಾರಿಗೆ?
ಹ್ಞೂ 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 ಹ್ಞೂ.
ಕಾಲಭೈರವಾಗ. ಮತ್ತು ಕಾಲಭೈರವನ ವಾಹನ ಯಾವುದು? ನಾಯಿ.
ನಾಯಿ.
ಅದ ನಾಯಿನ ಹೋಗಿ ಅಲ್ಲಿ ಹುಚ್ಚಿ ಹೋಗಿತ್ತು.
ಓಹ್, ಎಲ್ಲಿಗೆ ಎಲ್ಲಿಗೆ ಲಿಂಕ್ ಆಯ್ತು ನೋಡಿ. ಅಂದರೆ ಇಲ್ಲಿ ಹತ್ಯೆ ದೋಷ ಕಾಲಭೈರವನಿಗೆ ಬಂದಿದ್ದಕ್ಕೆ ಅದಕ್ಕೆ ವಾಹನ ನಾಯಿ, ಅಲ್ಲೊಂದು ತೊಂದರೆ ಬಂತು.
ಈಗ ಕಾಲಭೈರವನ ಫಾಲೋವರ್ಸ್ ಏನಿರ್ತಾರ ಅವರೆಲ್ಲರಿಗೂ ಏನೋ ಬ್ರಹ್ಮದೇವ್ರ ಮೇಲೆ ಸಿಟ್ಟು ಬರುತ್ತೆ.
ಹಾಂ. ಹೌದು.
ಬ್ರಹ್ಮಹತ್ಯೆ ದೋಷ ತಗೊಳ್ಬೇಕು ನಿನಗೆ ಅಂತ ಶಾಪ ಕೊಟ್ಬಿಟ್ಟಾನ, ಅದು ಕೈಗೆ ಎಂಟು ಬಂತು.
ಹಾಂ ಹಾಂ.
ಅದನ್ನೊಂದು ತಲೆ ಕಿತ್ತ.
ಹ್ಞೂ
ಬ್ರಹ್ಮದೇವರು ಒಂದು ತಪ್ಪು ಮಾಡಿದ್ರಲ್ಲಿ, ಆ ತಪ್ಪು ಮಾಡಿದ ಕಾರಣಕ್ಕೆ ಅದನ್ನೊಂದು ತಲೆ ಕಿತ್ತುಬಿಟ್ಟ.
ಹ್ಞೂ ಹ್ಞೂ
ಶಿವ ಹೇಳಿದ್ದ ಒಂದು ತಲೆ ಕಿತ್ತಾಕಂತ, ಒಂದು ತಲೆನ ಕೈದು ಮಾಡಿ ಕಿತ್ತಾಕಿದ.
ಹ್ಞೂ ಹ್ಞೂ
ಕಿತ್ತಾಕಿದ ಮೇಲೆ ಬ್ರಹ್ಮದೇವ್ರು ಏನು ಮಾಡ್ಯಾರ, ನೀನು ಬ್ರಹ್ಮಹತ್ಯೆ ದೋಷ ಎಂಟುಗಳು ಅಂತ ಶಾಪ ಕೊಟ್ಟರು.
ಹ್ಞೂ.
ಮತ್ತು ಅವನ ಫಾಲೋವರ್ಸ್ ಎಲ್ಲ ಏನಿದ್ರು ಅವ್ರಿಗೆ ಸಿಟ್ಟು ಬರ್ತಲ್ಲ.
ಹೌದು.
ಇದು ಮುಂದೆ ಹಂಗಾಗಿ ಈಗ ಹೇಳಿದ ಮೇಲೆ ಈ ಟೈಪ್ ಆಯ್ತು.
ಹ್ಞೂ ಹ್ಞೂ ಸೊ ನೆಕ್ಸ್ಟ್ ನೀವು ಒಂದು ಮುಸ್ಲಿಂ ಧರ್ಮದಲ್ಲಿ ಹಂದಿನ ತಿನ್ನೋದಿಲ್ಲ ಅಂತ ಹೇಳಿದ್ರಿ.
ಆತು, ಇದನ್ನು ಮತ್ತೆ ಇನ್ನೊಂದು ಸಲ ಸ್ವಲ್ಪ ಅದನ್ನು ಇನ್ನೂ ರಿಸರ್ಚ್ ಮಾಡಿ ಅದಕ್ಕೆ ಇನ್ನೂ ಅಷ್ಟು ಹೊಸ ಶಬ್ದನ ಜೋಡಿಸಿ ದೊಡ್ಡದು ಮಾಡಿ ಹೇಳೋಣ.
ಹ್ಞೂ ಹ್ಞೂ
ಒಂದೇ ಶಬ್ದದಾಗ ಭಾಳ ತಾಗೋದಿಲ್ಲ ರೀ ಅದು.
ಅಲ್ಲಿ ಇವೆರಡು ತೊಗೊಂಬಿಡೋಣ. ಏನಂದರೆ ನಮಗೆ ಮುಸ್ಲಿಮ್ಸರು ಗೋವುಗಳನ್ನ ತಿಂತಾರೆ, ಹಿಂದೂಗಳು ಪವಿತ್ರ ಗೋವುಗಳನ್ನ ಅಂದ್ಕೊತೀವಿ. ಸೇಮ್ ಹಂಗೇನೆ ಹಿಂದೂಗಳು ಹಂದಿನ ತಿಂತಾರೆ, ಕೆಲವರು ತಿಂತಾರೆ ಹಂದಿನ. ಬಟ್ ಅವರು ಮುಸ್ಲಿಮರು ಅದನ್ನು ಪುಣ್ಯ ನಮ್ಮದದು ಅಂದರೆ ಅದನ್ನು ಕಟ್ ಮಾಡೋದಿಲ್ಲ, ಅವರು ಅದನ್ನು ತಿನ್ನೋದಿಲ್ಲ, ಅದನ್ನು ಪೂಜೆ ಮಾಡ್ತಾರೆ ಅನ್ನೋ ಥರ ಐತೆ. ಸೊ
ಈಗ ಇದಕ್ಕೆ ಸಂಬಂಧಪಟ್ಟದ ವಿಡಿಯೋನ ಇನ್ನೊಂದು ಸಲ ಮಾಡೋಣ ರೀ.
ಸರಿ.
ಇದು ಏನಂತಂದ್ರೆ ಈಗ ಪರ್ಷಿಯಾ ದೇಶದೊಳಗೆ ಒಂದು ಎತ್ತಿನ ಆಕಾರದ್ದು ಒಂದು ಪ್ರಾಣಿ ಇರುತ್ತಲ್ಲಿ, ಅದನ್ನು ಅವ್ರು ತಮ್ಮ ಸಿಂಬಲ್ಸ್ ಅಂತ ಇಟ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ರೋಮನರು ಇಟ್ಕೊಂಡಿರ್ತಾರೆ, ಇನ್ನು ಇದು ಈ ಪ ಈಜಿಪ್ಟ್ ದೇಶದೊಳಗೂ ಇಟ್ಕೊಂಡಿರ್ತಾರೆ, ನಮ್ಮ ದೇಶದೊಳಗೆ ಇಟ್ಕೊಂಡಿರ್ತಾರೆ.
ಹ್ಞೂ
ಇದ್ರ ಅರ್ಥ ಏನಪ್ಪ ಅಂದ್ರೆ ಎಲ್ಲ ಇವ್ರು ಕಾಮಧೇನುವಿನಿಂದ ಹುಟ್ಟ್ಯಾರ ಇವರು ಅಂತ ಅರ್ಥ ಅದು.
ಹ್ಞೂ
ಕಾಮಧೇನುವಿನ ರೋಮದಿಂದ, ಕಾಮಧೇನುವಿನ ಕಾಲದ ಕುರದಿಂದ, ಕಾಮಧೇನುವಿನ ಕೊಂಬಿನಿಂದ ಹುಟ್ಟ್ಯಾರ ಅಂತ ಅನ್ನುವಂಥ ಕಾರಣಕ್ಕೆ ನಾವು ಅದರಿಂದ ಬಂದೀವಿ ಅನ್ನೋ ಸಲುವಾಗಿ ಅದನ್ನು ಈ ಸಿಂಬಲ್ ಇಟ್ಟಿದ್ರು.
ಹ್ಞೂ ಹ್ಞೂ
ನಾನು ಇವನ್ನ ಇಷ್ಟನ್ನು ಬಿಡಿಸಿ ಹೇಳ್ಬೇಕಂದ್ರೆ ಅವನು ಸ್ವಲ್ಪ ತೊಗೊಂಡು ಓದ್ಬೇಕು ರೀ.
ಸರಿ ಗುರು.
ಓದಿದ್ರೆ ಹೇಳಕ್ಕೆ ಬರುತ್ತೆ.
ಹ್ಞೂ
ಮತ್ತು ಅದನ್ನು ನಾನು ಹೇಳಿದ್ಕೊಂತ ಹೋದಂಗೆ ನೀವು ಅವನ್ನ ಫೋಟೋ ತೋರಿಸ್ಬೇಕು, ಅಲ್ಲಿ ಫೋಟೋ ತೋರಿಸ್ಬೇಕು.
ಚಿತ್ರ. ಹೌದು. ಹ್ಞೂ ಹ್ಞೂ
ಆ ಫೋಟೋ ನಿಮ್ಗೆ ಆಗಲಿಲ್ಲ ಅಂದ್ರೆ ನಾನು ಇಲ್ಲಿ ನೆಟ್ನಾಗ ತೆಗೆದು ನಿಮ್ಗೆ ಕಳಿಸ್ತೀನಿ.
ಸಿಗುತ್ತೆ. ನೀವು ವಿಚಾರ ಹೇಳಿದ್ರೆ ಅದ್ರಕ್ಕೆ ಸಂಬಂಧಪಟ್ಟಂಗೆ ಸಿಗುತ್ತೆ.